ಧರ್ಮಸ್ಥಳದ ಬಾಹುಬಲಿ ಪ್ರತಿಮೆಯು ಇತಿಹಾಸದಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಹೊಂದಿದೆ. ಇದರ ಪ್ರತಿಷ್ಠಾಪನೆಯ ಹಿಂದಿನ ಕಥೆ ಬಹಳ ರೋಮಾಂಚನಕಾರಿ ಮತ್ತು ಸಾಹಸಮಯವಾಗಿದೆ. ಪ್ರತಿಷ್ಠಾಪನೆಯ ಹಿಂದಿನ ಕಲ್ಪನೆ ಮತ್ತು ನಿರ್ಣಯ. ಧರ್ಮಸ್ಥಳದಲ್ಲಿ ಬಾಹುಬಲಿ ಪ್ರತಿಮೆಯ ಪ್ರತಿಷ್ಠಾಪನೆಯ ಕಲ್ಪನೆಯು ದಿವಂಗತ ರತ್ನವರ್ಮ ಹೆಗ್ಗಡೆ ಅವರಿಗೆ ಬಂದಿತ್ತು. ಶ್ರವಣಬೆಳಗೊಳ ಮತ್ತು ಕಾರ್ಕಳದಲ್ಲಿರುವ ಬಾಹುಬಲಿ ಮೂರ್ತಿಗಳನ್ನು ನೋಡಿದ ನಂತರ ಧರ್ಮಸ್ಥಳದಲ್ಲಿಯೂ ಇಂತಹ ಭವ್ಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಬೇಕೆಂದು ಅವರು ಬಯಸಿದ್ದರು. ಸಮಾಜದ ಸಮಗ್ರ ಏಳಿಗೆಗೆ ಮತ್ತು ಶಾಂತಿ ಸಂದೇಶವನ್ನು ಸಾರಲು ಇಂತಹ ಪ್ರತಿಮೆಗಳು ಸಹಕಾರಿಯಾಗುತ್ತವೆ ಎಂದು ಅವರು ನಂಬಿದ್ದರು. ಅವರ ಈ ಆಲೋಚನೆಗೆ ಅವರ ಪತ್ನಿ ರತ್ನಮ್ಮ ಹೆಗ್ಗಡೆ ಅವರು ಬೆಂಬಲ ನೀಡಿದರು. ಮೂರ್ತಿಯ ಕೆತ್ತನೆ. ಕೆತ್ತನೆಯ ಪ್ರಾರಂಭ. ಈ ಮೂರ್ತಿಯ ಕೆತ್ತನೆ ಕಾರ್ಯವು ಒಂದು ಸಾವಿರದ ಒಂಬೈನೂರ ಅರವತ್ತೇಳರ ವಿಜಯದಶಮಿಯ ಶುಭದಿನದಂದು ಕಾರ್ಕಳದ ಮಂಗಳಪಾಡೆಯಲ್ಲಿ ಪ್ರಾರಂಭವಾಯಿತು. ಶಿಲ್ಪಿ ಪ್ರಖ್ಯಾತ ಶಿಲ್ಪಿ ರಂಜಾಳ ಗೋಪಾಲ ಶೆಣೈಯವರು ಈ ಬೃಹತ್ ಕಾರ್ಯವನ್ನು ಕೈಗೆತ್ತಿಕೊಂಡರು. ಅವರು ಆರು ವರ್ಷಗಳ ಕಾಲ ಉಪ್ಪನ್ನು ತ್ಯಜಿಸಿ ಮೂರ್ತಿಯ ಕೆತ್ತನೆಯಲ್ಲಿ ತೊಡಗಿದ್ದರು ಎಂಬ ಪ್ರತೀತಿಯಿದೆ. ಪ್ರತಿಮೆಯ ಅಳತೆ. ಈ ಪ್ರತಿಮೆಯು ಮೂವತ್ತೊಂಬತ್ತು ಅಡಿ ಎತ್ತರವಿದ್ದು ಹದಿಮೂರು ಅಡಿ ಪೀಠವನ್ನು ಹೊಂದಿದೆ. ಒಟ್ಟಾರೆ ಐವತ್ತೆರಡು ಅಡಿ ಎತ್ತರ ಮತ್ತು ಸುಮಾರು ನೂರ ಇಪ್ಪತ್ತರಿಂದ ನೂರ ಎಪ್ಪತ್ತು ಟನ್ಗಳಷ್ಟು ತೂಕವಿದೆ. ನೂರಾರು ಶಿಲ್ಪಿಗಳು, ಮುಖ್ಯವಾಗಿ ತಮಿಳುನಾಡಿನವರು, ಸುಮಾರು ಮೂರು ವರ್ಷಗಳ ಕಾಲ ನಿರಂತರವಾಗಿ ದುಡಿದು ಈ ಬೃಹತ್ ಪ್ರತಿಮೆಯನ್ನು ಕೆತ್ತಿದರು. ಮೂರ್ತಿಯ ಸಾಗಾಣಿಕೆ. ಕಾರ್ಕಳದಲ್ಲಿ ಕೆತ್ತನೆಯಾದ ನಂತರ ಈ ಬೃಹತ್ ಪ್ರತಿಮೆಯನ್ನು ಧರ್ಮಸ್ಥಳಕ್ಕೆ ಸಾಗಿಸುವುದು ಒಂದು ದೊಡ್ಡ ಸವಾಲಾಗಿತ್ತು. ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ಸುಮಾರು ನಲವತ್ತರಿಂದ ಅರವತ್ನಾಲ್ಕು ಕಿಲೋಮೀಟರ್ ದೂರವಿದೆ. ಸಾಗಾಣಿಕೆಯ ಸವಾಲು. ನೂರ ಇಪ್ಪತ್ತು ಟನ್ ತೂಕದ ಪ್ರತಿಮೆಯನ್ನು ಸಾಗಿಸಲು ಸೂಕ್ತ ವಾಹನ ವ್ಯವಸ್ಥೆ ಇರಲಿಲ್ಲ. ಆಗಿನ ಬ್ರಿಟಿಷ್ ಅಧಿಕಾರಿಗಳು ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಟ್ಟಿದ್ದರು. ಸಾಹಸಮಯ ಪ್ರಯಾಣ. ಕೊನೆಗೆ ಡಾ. ವೀರೇಂದ್ರ ಹೆಗ್ಗಡೆಯವರು ಮುಂಬೈನಲ್ಲಿ ತಮ್ಮ ಸ್ನೇಹಿತರ ಸಹಾಯದಿಂದ ಅರವತ್ನಾಲ್ಕು ಚಕ್ರಗಳ ವಿಶೇಷ ಟ್ರಾಲಿಯನ್ನು ಸಿದ್ಧಪಡಿಸಿದರು. ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರ ಫೆಬ್ರವರಿ ಇಪ್ಪತ್ತೇಳರಂದು ಕಾರ್ಕಳದಿಂದ ಮೂರ್ತಿಯ ಪ್ರಯಾಣ ಪ್ರಾರಂಭವಾಯಿತು. ಮಂಗಳಪಾಡೆಯಿಂದ ಮುಖ್ಯರಸ್ತೆಗೆ ಮೂರ್ತಿಯನ್ನು ತರಲು ಹಲವು ದಿನಗಳು ಬೇಕಾಯಿತು. ಸುಮಾರು ಇಪ್ಪತ್ಮೂರು ದಿನಗಳ ಸುದೀರ್ಘ ಪ್ರಯಾಣದ ನಂತರ ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರ ಮಾರ್ಚ್ ಇಪ್ಪತ್ತರಂದು ಮೂರ್ತಿಯು ಧರ್ಮಸ್ಥಳವನ್ನು ತಲುಪಿತು. ಪ್ರತಿಷ್ಠಾಪನೆ ಸ್ಥಳ. ಧರ್ಮಸ್ಥಳದಲ್ಲಿ ರತ್ನಗಿರಿ ಬೆಟ್ಟದ ಮೇಲೆ ಈ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಬೆಂಗಳೂರಿನ ಜ್ಯೋತಿಷಿ ಶಶಿಕಾಂತ್ ಜೈನ್ ಅವರು ರಾಜತಗಿರಿ ಬೆಟ್ಟವನ್ನು ಆಯ್ಕೆ ಮಾಡಿದ್ದರು. ಅಂತಿಮ ಪ್ರತಿಷ್ಠಾಪನೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತಾರರಂದು ಡಾ. ಡಿ. ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಈ ಬೃಹತ್ ಬಾಹುಬಲಿ ಮೂರ್ತಿಯನ್ನು ಯಶಸ್ವಿಯಾಗಿ ಪ್ರತಿಷ್ಠಾಪಿಸಲಾಯಿತು. ಇದಕ್ಕಾಗಿ ಮುಂಬೈ ಮೂಲದ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ವರ್ಕ್ಸ್ ಕಂಪನಿಯು ಸಹಾಯ ಮಾಡಿತು. ರೈಲ್ವೆ ಟ್ರ್ಯಾಕ್ಗಳನ್ನು ಹಾಕಿ ಕ್ರೇನ್ಗಳು ಮತ್ತು ಪುಲ್ಲಿಗಳ ಸಹಾಯದಿಂದ ಮೂರ್ತಿಯನ್ನು ಬೆಟ್ಟದ ಮೇಲೆ ಸ್ಥಾಪಿಸಲಾಯಿತು. ಅಲ್ಲಿಂದೀಚೆಗೆ ಧರ್ಮಸ್ಥಳದ ಬಾಹುಬಲಿ ಪ್ರತಿಮೆಯು ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತಿದೆ ಮತ್ತು ಜೈನ ಧರ್ಮದ ಶಾಂತಿ, ಅಹಿಂಸೆ ಮತ್ತು ತ್ಯಾಗದ ಸಂದೇಶವನ್ನು ಸಾರುತ್ತಿದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಸ್ತಕಾಭಿಷೇಕವು ವಿಶ್ವದಾದ್ಯಂತ ಗಮನ ಸೆಳೆಯುತ್ತದೆ.
ಧರ್ಮಸ್ಥಳದ ಬಾಹುಬಲಿ ಪ್ರತಿಮೆಯು ಕೇವಲ ಒಂದು ಶಿಲಾವಿಗ್ರಹವಲ್ಲ, ಅದೊಂದು ಭಕ್ತಿ, ಸಂಕಲ್ಪ ಮತ್ತು ಮಾನವ ಪ್ರಯತ್ನದ ಅದ್ಭುತ ಸಂಕೇತವಾಗಿದೆ. ಇದರ ಇತಿಹಾಸವು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ದೂರದೃಷ್ಟಿ ಮತ್ತು ಸಮಾಜಮುಖಿ ಚಿಂತನೆಗೆ ಸಾಕ್ಷಿಯಾಗಿದೆ.